ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಬಾರಂಗ ಎನ್ನ ನಾಲಿಗೆಯಲಿ ಸದಾ, ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ. ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ. ಬಾರಂಗ ಶ್ರೀರಂಗ. ಕುಳಿತಿರುವಾಗಲೂ ನಿಂತಿರುವಾಗಲೂ ಹಾಡುವಾಗ ನಲಿದಾಡುವಾಗ, ಕುಳಿತಿರುವಾಗಲೂ ನಿಂತಿರುವಾಗಲೂ ಹಾಡುವಾಗ ನಲಿದಾಡುವಾಗ, ಕೇಡುಗತನದಿಂದ ನೋಡಿದ ಭಾವದೊಳ್, ಕೇಡುಗತನದಿಂದ ನೋಡಿದ ಭಾವದೊಳ್ ನಾ ಮಾಡಿದ ಪಾಪ ಓಡುವ ಹಾಗೆ, ಕೇಡುಗತನದಿಂದ ನೋಡಿದ ಭಾವದೊಳ್ ನಾ ಮಾಡಿದ ಪಾಪ ಓಡುವ ಹಾಗೆ. ಬಾರಂಗ ಶ್ರೀರಂಗ. ಕನಸಿನೊಳಾಗಲಿ ಮನಸ್ಸಿನೊಳಾಗಲಿ ಕನಸು ಮನಸ್ಸಿನಲಿ ನಿನ್ನ ನೆನಪಿರಲಿ. ಕನಸಿನೊಳಾಗಲಿ ಮನಸ್ಸಿನೊಳಾಗಲಿ ಕನಸು ಮನಸ್ಸಿನಲಿ ನಿನ್ನ ನೆನಪಿರಲಿ. ಸಂತತ ವರದ ಶ್ರೀ ಪುರಂದರ ವಿಠಲನೆ, ಸಂತತ ವರದ ಶ್ರೀ ಪುರಂದರ ವಿಠಲನೆ, ಸರ್ವಕಾಲಕ್ಕೂ ನಿನ್ನ ನೆನಪಿರಲಿ. ಸಂತತ ವರದ ಶ್ರೀ ಪುರಂದರ ವಿಠಲನೆ, ಸರ್ವಕಾಲಕ್ಕೂ ನಿನ್ನ ನೆನಪಿರಲಿ. ಬಾರಂಗ ಎನ್ನ ನಾಲಿಗೆಯಲಿ ಸದಾ ಹರಿನಾರಾಯಣ ನಾಮದ ಸ್ಮರಣೆ ಬಾರಂಗ ಶ್ರೀರಂಗ ಶ್ರೀರಂಗ ಶ್ರೀರಂಗ.
ಹರೇ ಶ್ರೀನಿವಾಸ. ಇವತ್ತು ನಾನು ಒಂದು ಒಳ್ಳೆ ತೀರ್ಥಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೀವೆಲ್ಲ ಗೋಪುರ ನೋಡ್ತಾ ಇದ್ದೀರಾ. ಏನಪ್ಪ, ಏನು ಗೋಪುರ ಇದು, ಯಾವ ದೇವಸ್ಥಾನ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಲ್ವಾ? ಕೆಲವರು ಅಂದ್ಕೊಂಡಿರೋದು ಸರಿ, ಕೆಲವರು ಅಂದ್ಕೊಂಡಿರೋದು ಸರಿ ಇಲ್ಲ. ಯಾವುದು ಗೊತ್ತಾ? ನಾನು ಇವತ್ತು ಬೇಲೂರಿಗೆ ಬಂದಿದ್ದೀನಿ. ಈ ಗೋಪುರ ನೋಡಿದ ತಕ್ಷಣ ಕೆಲವ್ರಿಗೆ ಚೆನ್ನಾಗಿ ಅರ್ಥ ಆಗೋಗುತ್ತೆ. ಬೇಲೂರಿಗೆ ಬಂದು ಬೇಲೂರಲ್ಲಿ ಯಾರಿದ್ದಾರೆ? ಚೆನ್ನಕೇಶವ ಇದ್ದಾನೆ, ಅವನನ್ನು ನೋಡೋಕ್ಕೋಸ್ಕರ ಬಂದಿದ್ದೀವಿ. ಮತ್ತು ಅಷ್ಟೇ ಅಲ್ಲ, ಪಲಿಮಾರು ಮಠ ಸ್ವಾಮಿಗಳು ಇಲ್ಲಿ ಶ್ರೀಮನ್ ನ್ಯಾಯಸುಧಾ ಮಂಗಳನ ಮಹೋತ್ಸವನ ಮಾಡ್ತಾಯಿದ್ದಾರೆ. ಆ ಸಮಾರಂಭಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ನಾನು ಆದಷ್ಟು ವಿಡಿಯೋಗಳು ತೆಗಿತೀನಿ, ಎಷ್ಟು ಸಾಧ್ಯನೋ ಅಷ್ಟು ತೆಗಿತೀನಿ. ನೀವೆಲ್ಲ ನೋಡಿ. ಈ ಬೇಲೂರಿಗೆ ಬಂದರೆ ಫೋಟೋಗಳು ತೆಕ್ಕೊಳ್ಳೋದು ಮತ್ತು ಬೇರೆ ಬೇರೆ ಇಲ್ಲಿ ಏನೇನಿದೆ ಅದನ್ನೆಲ್ಲ ಫೋಟೋದಲ್ಲಿ ನಿಮ್ಮ ಸೆರೆ ಹಿಡಿಯೋದು ಹಾಗೆಲ್ಲ ಮಾಡಬಾರ್ದು. ಸ್ವಲ್ಪ ಮಾಡಿ. ಜಾಸ್ತಿ ಏನು ಮಾಡಬೇಕು ಅಂದರೆ ಇಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರ ಸನ್ನಿಧಾನ ಇದೆ, ಏನೇನು ಇಲ್ಲಿ ವಿಶೇಷತೆ ಇದೆ ಅದನ್ನೆಲ್ಲನೂ ಕೂಡ. ಇಲ್ಲಿ ಸರೋವರ ಇದೆ ಅಂತ ಯಾರೋ ಅಂದರು, ಮತ್ತು ಇಲ್ಲಿ ಪುಷ್ಕರಣಿ ಇದೆ, ಇಲ್ಲಿ ಯಾರು ಅದನ್ನೆಲ್ಲನೂ ಪ್ರತಿಷ್ಠಾಪನೆ ಮಾಡಿರೋದು, ತುಂಬ ವಿಷಯ ಇದೆ. ನೀವು ಬೇಲೂರು ಅಂದ ತಕ್ಷಣ ಓ ಇಲ್ಲಿ ಸುಮಾರು ಶೈಕ್ಷಣಿಕ ಸ್ಥಳಗಳೆಲ್ಲನೂ ಇದೆ, ಇಲ್ಲೆಲ್ಲ ಸುತ್ತಮುತ್ತ ನೋಡ್ಬೋದು ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರಾ. ಆದರೆ ಹೌದು, ಅದೂ ಸರಿ. ಆದರೆ ಬೇಲೂರಿಗೆ ಬಂದರೆ ನೀವು ನೋಡೋಂಥದ್ದು ಬಹಳಷ್ಟು ಇದೆ. ಅದನ್ನೆಲ್ಲನೂ ಏನೇನಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹರೇ ಶ್ರೀನಿವಾಸ. ಇವಾಗ ನಿಮಗೆಲ್ಲ ಗೊತ್ತಾಯ್ತಲ್ವಾ ನಾನು ಎಲ್ಲಿ ಬಂದಿದ್ದೀನಿ ಅಂತ. ಮೊದಲಿಗೆ ಗೋಪುರ ನೋಡಿದ್ರಲ್ವ, ಗೋಪುರ ನೋಡಿ ನಮಸ್ಕಾರ ಮಾಡಬೇಕು. ಆಮೇಲೆ ನೋಡಿ ಬ್ರಾಹ್ಮಣ ದಂಪತಿಗಳನ್ನ ನೋಡಿ ನಮಸ್ಕಾರ ಮಾಡಬೇಕು. ನಿಮಗೆಲ್ಲ ರೀತಿಯಿಂದನೂ ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ಎಲ್ಲರೂ ಭಕ್ತಿಯಿಂದ ಲಕ್ಷ್ಮೀ ದೇವಿನ ನೋಡಿ ಕೈ ಮುಗಿರಿ. ಹರೇ ಶ್ರೀನಿವಾಸ.
ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ನಾನು ಬೆಳಗ್ಗೆ ಬಂದ ತಕ್ಷಣ ಬೇಗ ಬೇಗ ಮೈ ತೊಳ್ಕೊಂಡು ಇಲ್ಲಿ 24 ಕೇಶವಾದಿ ನಾಮ ಇದೆ ಅಲ್ವಾ, ಭಗವಂತನ ಸ್ಮರಣೆ ಮಾಡಿಕೊಂಡು ಕೇಶವನಾಮ ಹೇಳ್ಕೊಂಡು 24 ನಮಸ್ಕಾರ ಹಾಕೋಣ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಇದು ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ಯಾರ್ಯಾರು ಕೃಷ್ಣನ ಭಕ್ತರಾಗಿದ್ದೀರೋ ಅವ್ರಿಗೆಲ್ಲರಿಗೂ ಅವ್ರವ್ರ ಆಸೆ ಏನೇನಿದೆ ನೆರವೇರ್ಸಪ್ಪ ಅಂತ ನಾನು ಕೃಷ್ಣನ ಕೇಳಿಕೊಂಡು 20 ನಮಸ್ಕಾರ ಹಾಕ್ದೆ. ಆದರೆ ಇನ್ನೂ ಬಾಗಿಲೇ ತೆಗ್ದಿರಲಿಲ್ಲ, ಇನ್ನು 4 ನಮಸ್ಕಾರ ಉಳಿದಿತ್ತು. ನೋಡಿದ್ರೆ ಕೃಷ್ಣ 20 ನಮಸ್ಕಾರ ಹಾಕಿದ್ದೀನಿ, ನೀನು ದರ್ಶನ ಇನ್ನೂ ಕೊಟ್ಟಿಲ್ವಲ್ಲಪ್ಪ ಅಂತ ಅಂದ್ಕೊಂಡು ನಮಸ್ಕಾರ ಮಾಡಿಕೊಂಡು ಇನ್ನೇನು 20ಕ್ಕೆ ಮುಗಿಯುತ್ತೆ ಅನ್ನೋಷ್ಟರಲ್ಲೇ ಟಕ್ಕಂತ ಬಾಗಿಲು ತೆಗೆದು ಚೆನ್ನಕೇಶವ ನಮ್ಮ ಕೃಷ್ಣ ಎಷ್ಟು ಚೆನ್ನಾಗಿ ದರ್ಶನ ಕೊಟ್ಟ ಗೊತ್ತಾ. ನಿಮ್ಗೆಲ್ರಿಗೂ ಆದಷ್ಟು ಬೇಗ ಕೃಷ್ಣ ದರ್ಶನ ಕೊಡಲಿ ಅಂತ ನಾನು ಭಕ್ತಿಯಿಂದ ಬೇಡ್ಕೋತೀನಿ. ಹರೇ ಶ್ರೀನಿವಾಸ. ಮುಂದಿನ ಏನೇನು ವಿಚಾರ ಇದೆ ನೋಡೋಣ ಬನ್ನಿ. ನೋಡಿ, ನಿಮಗೆ ಗರುಡಗಂಬನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ಗೋಪುರಕ್ಕೆ ನಮಸ್ಕಾರ ಮಾಡಿ. ಗರುಡ ದೇವ್ರನ್ನ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಗರುಡ ದೇವ್ರು ನೋಡಿದ್ರೆ ಸಾಕ್ಷಾತ್ ಭಗವಂತ ಅಲ್ಲೇ ಇರ್ತಾನೆ. ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ನೋಡಿ, ಇವಾಗ ತಾನೆ ಗರುಡ ದೇವರಿಗೆ ನೈವೇದ್ಯ ಮಾಡಿಕೊಂಡು ಗಂಟೆ ಶಬ್ದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಂದ್ಸತಿ ನಮ್ಮ ಬೇಲೂರು ಚೆನ್ನಕೇಶವ ಸ್ವಾಮಿಗೆ ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಕೃಷ್ಣ ವಾಸುದೇವ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತುತೆ. ಲಕ್ಷ್ಮೀದೇವಿನೆಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಬೇಲೂರಲ್ಲಿರೋ ಲಕ್ಷ್ಮೀ ನರಸಿಂಹ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಲಕ್ಷ್ಮೀದೇವಿ ನೋಡಿ ಎಲ್ಲರೂ ಭಕ್ತಿಯಿಂದ ಕೈ ಮುಗಿರಿ. ಹರೇ ಶ್ರೀನಿವಾಸ.
ಇದು ದೇವಸ್ಥಾನ 11ನೇ ಶತಮಾನದಲ್ಲಿ ದೇವಸ್ಥಾನ ಕೆತ್ತನೆ ಆಗಿರೋದು. 907 ವರ್ಷ ಆಯಿತು ಈ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ. ಇಲ್ಲಿಗೆ ಈ ದೇವಸ್ಥಾನ ಎಲ್ಲಿತ್ತು, ಪ್ರಾಣದೇವ್ರ ಗುಡಿ ಎಲ್ಲಿತ್ತು ಅಂತ ಹೇಳಿದ್ರೆ ಎದುರುಗಡೆ ಆ ಕಡೆ ಕೈಸಾಲೆ ಒಳಗಡೆ ಇತ್ತು. ಆವಾಗ ರಾಮದೇವ್ರ ದೇವಸ್ಥಾನ ಇದೆ ಇಲ್ಲಿ ಎದುರುಗಡೆ. ಆ ರಾಮದೇವರಿಗೆ ಪ್ರಾಣದೇವರು ಕೈ ಮುಕ್ಕೊಂಡು ನಿಂತಿರ್ತಕ್ಕಂಥ ಭಾವನೆ ಒಳಗಡೆ ನಿಂತ್ಕೊಂಡಿದ್ದಾರೆ. ನೀವು ಸ್ವಲ್ಪ ಅದನ್ನು ಕರೆಕ್ಟಾಗಿ ನೋಡಿ, ವಾಯುದೇವ್ರ ಥರ ಸ್ವಲ್ಪ ಬಾಗಿದೆ ನೋಡಿ ಅಲ್ಲಿ.
ಅಂದರೆ ವಾಯುದೇವರು ಬಗ್ಗಿ ಪ್ರಾಣದೇವಿ ರಾಮದೇವರು ನಮಸ್ಕಾರ ಮಾಡ್ತಕ್ಕಂಥ ಭಾವನೆ ತೋರಿಸಿದ್ದಾರೆ ಒಳಗಡೆ. ಅಲ್ಲಿ ಎದುರುಗಡೆ ಇದ್ದ ಪ್ರಾಣದೇವರನ್ನು 32ನೇ ಇಸ್ವಿ ಒಳಗಡೆ ರೆನೋವೇಟ್ ಮಾಡಿದ್ರು ದೇವಸ್ಥಾನ. ರೆನೋವೇಟ್ ಮಾಡಿದಾಗ ವ್ಯಾಸರವರು ಈ ಕಡೆ ಸಂಚಾರಕ್ಕೆ ಬಂದಾಗ ಪುನಃ ಪ್ರತಿಷ್ಠಾಪನೆ ವ್ಯಾಸರು ಮಾಡಿದ್ರು ಈ ದೇವಸ್ಥಾನನ. ಹಾಗಾಗಿ ಇದು ವ್ಯಾಸರ ಪ್ರತಿಷ್ಠೆ ಮಾಡಿರ್ತಕ್ಕಂಥ ಪ್ರಾಣದೇವರು. ಸುಮಾರು ನಮ್ಮ ತಂದೆಯವರು ಒಂದು 70 ವರ್ಷ ಇದೆ ಪ್ರಾಣದೇವನ ಪೂಜೆ ಮಾಡಿದ್ದಾರೆ. ನಾನು ಸುಮಾರು 40 ವರ್ಷದಿಂದ ನಾನು ಪೂಜೆ ಮಾಡ್ತಾ ಇದ್ದೀನಿ. ನಮ್ಮ ಸಂಸಾರಕ್ಕೆ 100 ವರ್ಷದಿಂದ ಪ್ರಾಣದೇವ್ರ ಪೂಜೆ ಮಾಡ್ತಿರೋದು. ಸುಮಾರು 200 ವರ್ಷದಿಂದ ವೈಷ್ಣವರು ಪೂಜೆ ಮಾಡ್ತಕ್ಕಂಥ ಪ್ರಾಣದೇವರಿದು. ನನಗೆ ಗೊತ್ತಿರೋ ಹಾಗೆ 200 ವರ್ಷದ ಅದೆಲ್ಲ ಪೂರ್ತಿ ಶ್ರೀ ವೈಷ್ಣವ ಸಂಬಂಧಪಟ್ಟಿದ್ದು. ಇದು ಮಾತ್ರ ಮಾಧುರದ್ದಿದು, ಗೊತ್ತಾಯ್ತಾ? ಮಾಧುರಿಗೆ ಅಂತ ಹೇಳಿದ್ದಕ್ಕೆ ಇದು ಪ್ರತೀತಿ. ಬೆಳಗ್ಗೆ ಸ್ವಾಮಿಗಳು ಹೇಳಿದ್ರಲ್ಲ, ಒಂದು ಇದು ಒಳಗಡೆ ಪದ್ಮನಾಭ ತೀರ್ಥರದ್ದು ಶಾಸನ ಇದೆ ಒಳಗಡೆ, ಅಲ್ಲಿ ಒಳಗಡೆ ಇದೆ, ಆಯ್ತಾ? ಲಕ್ಷ್ಮೀ ವಲ್ಲಭ ತೀರ್ಥರು ಬೃಂದಾವನ ಇತ್ತು ಇಲ್ಲಿ ವ್ಯಾಸರ ಮಠದ್ದು, ಗೊತ್ತಾಯ್ತಾ? ಆಮೇಲೆ ಇಲ್ಲಿ ನರಹರಿ ತೀರ್ಥರು ಪದ್ಮನಾಭ ತೀರ್ಥರು ಓಡಾಡ್ತಕ್ಕಂಥ ಜಾಗ ಇದು, ಈ ಪ್ರಿಮಿಸಸ್ ಎಲ್ಲ ಆ ಕಡೆ ಎಲ್ಲ. ಹಾಗಾಗಿ ಉತ್ತರಾಯಣ ಮಠದ ಸ್ವಾಮಿಗಳು ಬಂದು ಇಲ್ಲಿ ಇದನ್ನು ಮಠ ಪ್ರತಿಷ್ಠಾಪನೆ ಮಾಡಿದರು. ಇಲ್ಲಿ ವ್ಯಾಸರ ಮಠ, ರಾಯರ ಮಠ, ಉತ್ತರಾಯಣ ಮಠ ಎಲ್ಲ ಮಠದ ಜಾಗನೂ ಈ ಬೇಲೂರಲ್ಲಿ ಉಂಟು.
ಆಂಜನೇಯ ವರದ ಗೋವಿಂದ, ಹರೇ ಶ್ರೀನಿವಾಸ.
ಮುಗಿದು ಶ್ರೀ ಹರಿಗೆ ಎದುರಾಗಿ ದುಳ್ಳರ ಸೆದೆದು ಸಜ್ಜನರ ಪೊರೆ ಎಂದು ಕರವ ಮುಗಿದ ಮುಖ್ಯ ಪ್ರಾಣ ಕರವ ಮುಗಿದ. ಇಲ್ಲಿ ಮಾತ್ರವೂ ಭೇದ ಅಲ್ಲಿ ಒಂದೇ ಎಂಬ, ಇಲ್ಲಿ ಮಾತ್ರವೂ ಭೇದ ಅಲ್ಲಿ ಒಂದೇ ಎಂಬ ಕ್ಷುಲ್ಲಕರನು ಪಿಡಿದು ಹಲ್ಲು ಮುರಿ ಎಂದು, ಕ್ಷುಲ್ಲಕರನು ಪಿಡಿದು ಹಲ್ಲು ಮುರಿ ಎಂದು ಕರವ ಮುಗಿದ ಮುಖ್ಯ ಪ್ರಾಣ ಕರವ ಮುಗಿದ. ಜೀವೇಶರೈಕ್ಯವು ಜಗತ್ತು ಮಿಥ್ಯಾ ಎಂದು, ಜೀವೇಶರೈಕ್ಯವು ಜಗತ್ತು ಮಿಥ್ಯಾ ಎಂದು ಈ ವಿಧ ಪೇಳುವ ಮಾಯ್ಗಳ ಅಳಿಯೆಂದು ಮುಖ್ಯ ಪ್ರಾಣ ಕರವ ಮುಗಿದ, ಮುಖ್ಯ ಪ್ರಾಣ ಕರವ ಮುಗಿದ. ಹರಿಮಾಡೋ ವ್ಯಾಪಾರ ಬಲ್ಲ ಕಾರಣು ನಮ್ಮ, ಹರಿಮಾಡೋ ವ್ಯಾಪಾರ ಬಲ್ಲ ಕಾರಣು ನಮ್ಮ ಪುರಂದರ ವಿಠಲನ ಚರಣಕ್ಕೆ ಎರಗಿ ನಿಂದು, ನಮ್ಮ ಪುರಂದರ ವಿಠಲನ ಚರಣಕ್ಕೆ ಎರಗಿ ನಿಂದು ಮುಖ್ಯ ಪ್ರಾಣ ಕರವ ಮುಗಿದ, ಮುಖ್ಯ ಪ್ರಾಣ ಕರವ ಮುಗಿದ. ಕರವ ಮುಗಿದು ಶ್ರೀಹರಿಗೆ ಎದುರಾಗೆ ದುಳ್ಳನ ಸೆದೆದು ಸಜ್ಜನರ ಪೊರೆ ಎಂದು ಮುಖ್ಯ ಪ್ರಾಣ ಕರವ ಮುಗಿದ, ಮುಖ್ಯ ಪ್ರಾಣ ಕರವ ಮುಗಿದ, ಮುಖ್ಯ ಪ್ರಾಣ ಕರವ ಮುಗಿದ.
ಹರಿ ಸರ್ವೋತ್ತಮ ಸರ್ವೋತ್ತಮ,
ವಾಯು ಜೀವೋತ್ತಮ, ವಾಯು ಜೀವೋತ್ತಮ.
ಹರಿ ಸರ್ವೋತ್ತಮ.
ಇದು ಕರವ ಮುಗಿದ ಮುಖ್ಯ ಪ್ರಾಣ, ಕರವ ಮುಗಿದ, ಕರವ ಮುಗಿದು ಶ್ರೀ ಹರಿಗೆ ಎದುರಾಗಿ, ಕರವ ಮುಗಿದು ಶ್ರೀ ಹರಿಗೆ ಎದುರಾಗಿ, ದುರುಳರ ಸದೆದು ಶರಣರ ಪೊರೆ.
ಹಾಂ.